ಎಲ್ರಿಗೂ ನಮಸ್ಕಾರ. ನಾನಿವತ್ತು ಅರಣ್ಯ ಸಸ್ಯ ಕ್ಷೇತ್ರಕ್ಕೆ ಬಂದಿದ್ದೀನಿ. ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಫೀಸು. ಇಲ್ಲಿ ಏನು ಕೆಲಸ ಮಾಡ್ತಾರೆ, ಹೆಂಗೆ ಕೆಲಸ ಮಾಡ್ತಾರೆ ಅಂತೆಲ್ಲ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇಲ್ಲಿ ಏನಪ್ಪ ಕೆಲಸ ಮಾಡ್ತಾರೆ ಅಂದರೆ, ನಾವು ಕಾಡನ್ನು ಬೆಳೆಸೋಕ್ಕೆ ಬೇಕಾಗಿರುವ ಎಲ್ಲ ಗಿಡ ಮರಗಳನ್ನು ಇಲ್ಲೇ ಬೆಳೆಸ್ತಾರೆ. ಇಲ್ಲಿ ಗಿಡ ಮರಗಳನ್ನು ಬೆಳೆಸೋಕ್ಕೆ ಬೇಕಾಗಿರುವ ಗೊಬ್ಬರ, ಮಣ್ಣು ಎಲ್ಲ ಸಹ ಇಲ್ಲೇ ಸಿಗತ್ತೆ. ಇಲ್ಲಿ ನೋಡಿ, ಆಂಟಿ ಚೆನ್ನಾಗಿ ಗೊಬ್ಬರನ ಮಣ್ಣನ್ನು ಮಿಕ್ಸ್ ಮಾಡ್ತಾ ಇದ್ದಾರೆ. ಈ ಥರ ಗೊಬ್ಬರ ಮಿಕ್ಸ್ ಮಾಡಿರೋ ಮಣ್ಣನ್ನು ತಗೊಂಬಂದು ಈ ಥರ ಗೋಣಿ ಚೀಲಗಳಿಗೆ ತುಂಬಿಸಿ ಇಲ್ಲಿ ವಿಧ ವಿಧವಾದ ಮರ ಗಿಡಗಳ ಬೀಜಗಳನ್ನು ನಾಟ್ತಾರೆ. ಈ ಥರ ನಾಟಿ ದಿನನಿತ್ಯ ನೀರಾಕಿ ಇಲ್ಲೇ ಚೆನ್ನಾಗಿ ಬೆಳೆಸಿದ ನಂತರ ತಗೊಂಡು ಹೋಗಿ ಕಾಡಲ್ಲಿ ಹೂಣ್ತಾರೆ. ಇಲ್ಲಿ ಐವತ್ತಕ್ಕೂ ಹೆಚ್ಚು ಜನ ಕೆಲಸ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಇಲ್ಲಿ ಬೆಳೆಸುವ ಎಲ್ಲ ಮರ ಗಿಡಗಳು ಸಾಮಾನ್ಯ ಜನರಿಗೆ ಸಪ್ಲೈ ಮಾಡುವುದಿಲ್ಲ, ಗೌರ್ನಮೆಂಟ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಮಾತ್ರ ಸಪ್ಲೈ ಮಾಡೋದು. ಇಲ್ಲಿ ತುಂಬಾ ವೆರೈಟಿ ಗಿಡ ಮರಗಳು ಇದೆ. ಯಾವ್ಯಾವ ವೆರೈಟಿ ಗಿಡ ಮರಗಳಿದೆ, ಅದ್ರ ಹೆಸರುಗಳೇನು ಅಂತೆಲ್ಲ ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಷ್ಟೇ ಈ ವಿಡಿಯೋಗೆ. ಇನ್ನಷ್ಟು ಒಳ್ಳೆ ಒಳ್ಳೆ ವೀಡಿಯೋಸ್ಗೋಸ್ಕರ ನನ್ನ ಪೇಜ್ನ ಫಾಲೋ ಮಾಡಿ. Thank you for watching. Bye.